ಸಂಸತ್ನಲ್ಲಿ ಮುಂದುವರೆದ ಅಮಾನತು ಪರ್ವ. ಲೋಕಸಭೆಯಲ್ಲಿ ಮತ್ತೆ ಮೂವರು ಸಂಸದರನ್ನ ಅಮಾನತು ಮಾಡಲಾಗಿದೆ. ಡಿಕೆ ಸುರೇಶ್ ಸೇರಿ ಮೂವರು ಸಂಸದರು ಅಮಾನತಾಗಿದ್ದಾರೆ. ಸಂಸತ್ನಲ್ಲಿ ಮುಂದುವರೆದ ಅಮಾನತು ಪರ್ವ. ಲೋಕಸಭೆಯಲ್ಲಿ ಮತ್ತೆ ಮೂವರು ಸಂಸದರನ್ನ ಅಮಾನತು ಮಾಡಲಾಗಿದೆ. ಡಿಕೆ ಸುರೇಶ್ ಸೇರಿ ಮೂವರು ಸಂಸದರು ಸಂಸದರು ಅಮಾನತಾಗಿದ್ದಾರೆ. ಡಿಕೆ ಸುರೇಶ್, ದೀಪಕ್ ಬೈಜ್, ನಕುಲ್ನಾಥ್ ಅಮಾನತಾಗಿರುವ ಸಂಸದರು. ನೂರ ನಲವತ್ತಾರಕ್ಕೆ ಏರಿಕೆಯಾಗಿದೆ ಈಗ ಸಂಸದರ ಅಮಾನತು ಸಂಖ್ಯೆ. ಸಂಸತ್ನಲ್ಲಿ ಭದ್ರತಾ ಲೋಪ ಹಿನ್ನೆಲೆ ಪ್ರತಿಪಕ್ಷಗಳು ಗದ್ದಲ ಮಾಡಿದಂತ ಹಿನ್ನೆಲೆ ಅಮಾನತನ್ನ ಮಾಡಲಾಗ್ತಾ ಇದೆ. ಲೋಕಸಭೆ ಕಲಾಪಕ್ಕೆ ಅಡ್ಡಿಪಡಿಸಿದ ಆರೋಪದ ಮೇಲೆ ನೂರ ನಲವತ್ಮೂರು ಜನ ಮಾಡಲಾಗಿತ್ತು ನಿನ್ನೆಯವರೆಗೂ ಕೂಡ. ಈಗ ಮತ್ತೆ ಮೂವರು, ಈಗ ನೂರ ನಲವತ್ತಾರಕ್ಕೆ ಆ ಏರಿಕೆಯಾಗಿದೆ. ಸಂಸತ್ತಿನ ಚಳಿಗಾಲದ ಅಧಿವೇಶನ ಡಿಸೆಂಬರ್ ನಾಲ್ಕರಿಂದ ಆರಂಭ ಆಗಿರೋದು. ಅಧಿವೇಶನಕ್ಕೆ ಅಡ್ಡಿಪಡಿಸಿದಂತ ಹಿನ್ನೆಲೆ, ಈಗ ಭದ್ರತಾ ಲೋಪ ಹಿನ್ನೆಲೆ ಪ್ರತಿಪಕ್ಷಗಳು ಗದ್ದಲವನ್ನ ಮಾಡ್ತಾ ಇದ್ವು. ಮೊನ್ನೆ ದೊಡ್ಡ ಮಟ್ಟದಲ್ಲಿ ಭದ್ರತಾ ಲೋಪ ಎದುರಾಗಿತ್ತು. ಸಂಸತ್ತು ಒಳಗೆ ನುಗ್ಗಿ ಸ್ಮೋಕ್ ಬಾಂಬ್ಗಳನ್ನ ಹಾಕಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಲೋಕಸಭೆಯಲ್ಲಿ ಮತ್ತೆ ಮೂವರು ಸಂಸದರನ್ನ ಈಗ ಇವತ್ತು ಅಮಾನತು ಮಾಡಿ ಆದೇಶ ಹೊರಡಿಸಲಾಗಿದೆ. ಡಿಕೆ ಸುರೇಶ್ ಸೇರಿದಂತೆ ಮೂವರು ಸಂಸದರು ಅಮಾನತಾಗಿದ್ದಾರೆ. ಅಲ್ಲಿಗೆ ನೂರ ನಲವತ್ತಾರಕ್ಕೆ ಈಗ ಅಮಾನತಾದಂತಹ ಸಂಸದರ ಸಂಖ್ಯೆ ಏರಿಕೆಯಾಗಿದೆ. ಇನ್ನು ಅಮಾನತುಗೊಂಡಂತಹ ಸಂಸದರಿಗೆ ಲೋಕಸಭೆ ಸಚಿವಾಲಯ ಕೆಲವೊಂದು ಷರತ್ತುಗಳನ್ನು ವಿಧಿಸುತ್ತೆ. ಆ ಷರತ್ತುಗಳನ್ನು ವಿಧಿಸಿ ಆ ಅಮಾನತನ್ನ ಮಾಡಲಾಗುತ್ತೆ. ಈಗ ನೂರ ನಲವತ್ತಾರಕ್ಕೆ ಏರಿಕೆಯಾಗಿದೆ ಅಮಾನತಾಗಿರುವಂತಹ ಆ ಸಂಸದರ ಸಂಖ್ಯೆ. ನೋಡಿ, ಡಿ ಕೆ ಸುರೇಶ್ ಸೇರಿದಂತೆ ಮೂವರು ಸಂಸದರು, ಡಿ ಕೆ ಸುರೇಶ್ ಹಾಗೆ ಆ ದೀಪಕ್ ಬೈಜ್, ನಕುಲ್ನಾಥ್ ಅಮಾನತಾಗಿರುವಂತಹ ಸಂಸದರು. ನಿನ್ನೆ ನೂರ ನಲವತ್ಮೂರು ಜನ, ನಿನ್ನೆಯವರೆಗೂ ಕೂಡ ನೂರ ನಲವತ್ಮೂರು ಸಂಸದರನ್ನ ಅಮಾನತು ಮಾಡಲಾಗಿತ್ತು. ಈಗ ಮೂರು, ಒಟ್ಟು ನೂರ ನಲವತ್ತಾರಕ್ಕೆ ಅಮಾನತಾದಂತಹ ಸಂಸದರ ಸಂಖ್ಯೆ ಏರಿಕೆಯಾಗಿರೋದು ನೂರ ನಲವತ್ತಾರು. ಸಂಸತ್ನಲ್ಲಿ ಭದ್ರತಾ ಲೋಪ ಹಿನ್ನೆಲೆ ಪ್ರತಿಪಕ್ಷಗಳು ಗದ್ದಲ ಉಂಟು ಮಾಡಿದ್ದು ಆ ಹಿನ್ನೆಲೆಯಲ್ಲಿ ಈಗ ಸಂಸದರನ್ನ ಅಮಾನತು ಮಾಡಲಾಗಿದೆ.